ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ ನಿಗೂಢ ಖೈದಿ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಬೆಳಗಾವಿಯ ಐತಿಹಾಸಿಕ ಹಿಂಡಲಗಾ ಜೈಲು ಈಗ ಫುಲ್ ಸಸ್ಪೆನ್ಸ್. ಜೈಲಿನ ಗೋಡೆಗಳ ಆಚೆ ಏನು ನಡೆಯುತ್ತಿದೆ ಎನ್ನುವುದು ನಿಗೂಢವಾಗಿದೆ. ಹಿಂಡಲಗಾ ಜೈಲಿನ ಖೈದಿಯೊಬ್ಬ ಗಾಯಗೊಂಡು ಜಿಲ್ಲಾ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಜೈಲಿನಲ್ಲಿ ಖೈದಿಗಳ ನಡುವೆ ಮಾರಾಮಾರಿ ಆಗಿದೆಯೋ ಅಥವಾ ಇಬ್ಬರು ಖೈದಿಗಳು ಹೊಡೆದಾಡಿಕೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ಆಸ್ಪತ್ರೆಗೆ ದಾಖಲಾಗಿರುವ ಖೈದಿ ಬಿದ್ದು ಗಾಯವಾಗಿದೆ ಎಂದು ಹೇಳಿಕೊಂಡಿದ್ದಾನೆ. ಇನ್ನು ಕೈದಿಯ ಹೇಳಿಕೆಯಿಂದ ಪೊಲೀಸರಿಗೆ ಅನುಮಾನ ಬಂದಿದೆ. ಬೆಳಗಾವಿ ಗ್ರಾಮೀಣ ಠಾಣೆಯ ಪೊಲೀಸರು ವಿಚಾರಣೆ ಶುರು ಮಾಡಿದ್ದಾರೆ. ನಿಜವಾಗಿಯೂ ಜೈಲಿನ ಒಳಗೆ ನಡೆದದ್ದಾದರೂ ಏನು, ಕೈದಿ ನಿಜವಾಗಿಯೂ ಬಿದ್ದು ಗಾಯಗೊಂಡಿದ್ದಾನೋ ಅಥವಾ ಜೈಲಿನ ಒಳಗೆ ಮಾರಾಮಾರಿ ನಡೆದಿದೆಯೋ ಎನ್ನುವುದು ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಹಿಂಡಲಗಾ ಜೈಲಿನಲ್ಲಿ ಮಾರಾಮಾರಿ ಸಾಮಾನ್ಯವಾಗಿದೆ. ಪೊಲೀಸ್ ಅಧಿಕಾರಿಗಳು ಹತ್ತು ಹಲವು ಬಾರಿ ಜೈಲಿನ ಮೇಲೆ ದಾಳಿ ಮಾಡಿದ್ದಾರೆ. ಆದರೆ ಪೊಲೀಸರ ಕೈಗೆ ಏನು ಸಿಕ್ಕಿಲ್ಲ. ಇನ್ನು ಒಳಗಿನ ಮರ್ಮ ಇನ್ನೂವರೆಗೂ ಬೆಳಕಿಗೆ ಬಂದಿಲ್ಲ. ಈ ನಿಗೂಢ ಪೊಲೀಸರೇ ಹೇಳಬೇಕು.